ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಇದು ನೈಟ್ ವ್ಲಾಗ್ ಆಗಿರುತ್ತೆ. ಸಮಯ ಈಗ ಆಗಿದೆ ಆಲ್ಮೋಸ್ಟ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ. ನೈಟ್ ವೀಡಿಯೋ ಶುರು ಮಾಡಿದ್ದೀನಿ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ತುಂಬ ಕೋಲ್ಡ್ ಇದೆ, ಥಂಡಿ. ಆದಷ್ಟು ಬೆಚ್ಚಗೆ ಮನೇಲಿರೋದು ಒಳ್ಳೆಯದು. ಹೊರಗಡೆ ಹೋಗೋರು ತುಂಬ ಅವಶ್ಯಕತೆ ಇದ್ದರೆ ಹೋಗಬೇಕು. ಹಾಗೆ ಕೂಡ ಆದಷ್ಟು ಸ್ವೆಟರೆಲ್ಲ ಹಾಕ್ಕೊಂಡು, ಸಾಕ್ಸ್ ಎಲ್ಲ ಹಾಕ್ಕೊಂಡು ಪ್ಯಾಕಪ್ ಆಗಬೇಕು. ಹೊರಗಡೆ ಬಂದರೆ ತುಂಬ ಕೊರೆಯುತ್ತೆ, ಕಿವಿ, ಮೂಗು, ಕಣ್ಣೆಲ್ಲ ಫುಲ್ಲು ಉರಿ ಬರುತ್ತೆ. ಜಾಸ್ತಿ ಇದೆ ಕೋಲ್ಡ್. ನೋಡಿ ಮನೆ ಮುಂದೆ ಈ ಥರ. ಹಾಗೆ ಕೂಡ ಸ್ವಲ್ಪ ಸಂಜೆ ಅಡುಗೆದು ಊಟದ ಬಾಕ್ಸ್ ಪಾತ್ರೆ ತೊಳಿಬೇಕು. ಇದು ಪಾತ್ರೆ ಬೆಳಗ್ಗೆ ತೊಳೆದ್ರೆ ಇದನ್ನ ಜೋಡಿಸ್ಬೇಕು. ಹಾಗೆ ಇವತ್ತು ಊಟಕ್ಕೆ ಸಿಂಪಲಾಗಿ ಏನಿಲ್ಲ, ರೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೂಡ ಒಣ ಅಲಸಂದೆ ಕಾಳು, ಸಪ್ಪೆಸರು ಕಾಳು ಕೂಡ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಸಪ್ಪೆಸರು ಕೈಯಲ್ಲಿ ಕಿವುಚಿರೋದು, ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಮಾಮೂಲಿ ಬೇಯಿಸಿರೋ ಅಲಸಂದೆ ಕಾಳು, ಒಣಗಿರೋ ಅಲಸಂದೆ ಕಾಳು ಒಂದು ಐದಾರು ಕೂಗಿ ನೀರು, ಉಪ್ಪು, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಕಿವುಚಕ್ಕೆ ಬೆಳ್ಳುಳ್ಳಿ, ಬೇಕಾದ್ರೆ ಈರುಳ್ಳಿ ಹಾಕ್ಕೊಬೋದು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಕಿವುಚಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಮಾಡಿಕೊಂಡು ಚೆನ್ನಾಗಿರುತ್ತೆ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ, ಚಿಕ್ಕದು ನೈಟ್ ಟೈಮ್ ವೀಡಿಯೋ ಮಾಡಿರೋದು. ಎಲ್ರಿಗೂ thank you, bye bye, take care. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಕಡೆ ಎಲ್ಲ ಹೇಗಿದೆ ಕೋಲ್ಡ್ ಕಮೆಂಟ್ ಮಾಡಿ. ಥಂಡಿ ತುಂಬ ಇದೆ ನಮ್ಮ ಕಡೆ ಅಂತೂ. ಆದಷ್ಟು ಮನೇಲೇ ಸೇಫ್ ಆಗಿರಿ. ತುಂಬ ಅವಶ್ಯಕತೆ ಇರೋರು ಹೋಗಲೇಬೇಕು ಸ್ಕೂಲು, ಕಾಲೇಜು, ಕೆಲಸಕ್ಕೆ. ಪ್ಯಾಕಪ್ ಆಗಿ ಸ್ವೆಟರು, ಟೋಪಿ, ಸಾಕ್ಸ್ ಎಲ್ಲ ಹಾಕೊಳ್ಳೋದ್ರಿಂದ ಒಳ್ಳೆಯದು. ಮಕ್ಕಳು, ವಯಸ್ಸಾದವರು, ಎಸ್ಪೆಷಲಿ ವಯಸ್ಸಾದವರು, ಇವಾಗೆಲ್ಲ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ. ಆದಷ್ಟು ಸೇಫ್ ಆಗಿರಿ ಪ್ರತಿಯೊಬ್ಬರು ಕೂಡ. Thank you, bye bye, take care.